ಜೈ ಮಾದಿಗರ ಬೌದ್ಧಿಕ ವೇದಿಕೆ ರಾಷ್ಟ್ರೀಯ ಅಧ್ಯಕ್ಷರಾದ ಬಿ ಆರ್ ಮುನಿರಾಜುರವರ ನೇತೃತ್ವದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮೃತಪಟ್ಟ ಆಕಾಶ್ ಸ್ವಾಮಿ ಅವರ ಕುಟುಂಬಕ್ಕೆ ನ್ಯಾಯ ಒದಗಿಸಬೇಕೆಂದು ಚಿಕ್ಕಜಾಲ ಸಂಚಾರ ಪೊಲೀಸರಿಗೆ ಹಾಗೂ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಿದರು. ಈ ವೇಳೆ ಹಿರಿಯ ಹೋರಾಟಗಾರರಾದ ಮುತ್ತುರಾಜ್ ಅವರು ವಾಹಿನಿಯೊಂದಿಗೆ ಮಾತನಾಡಿದರು.
ಮತ್ತು ಈ ಪತ್ರಿಕಾಗೋಷ್ಠಿ ಕರೆದಿರೋ ಉದ್ದೇಶ ಏನಂದ್ರೆ, ಆಕಾಶ್ ಸ್ವಾಮಿ ಎಂಬ ಒಬ್ಬ ನಮ್ಮ ದಲಿತ ಹುಡುಗ ಚಿಕ್ಕಜಾಲ ಸಂಚಾರಿ ವಿಭಾಗಕ್ಕೆ ಬರುವಂತ ಒಂದು ರಸ್ತೆಯಲ್ಲಿ ಕೆಲಸ ಮುಗಿಸಿ ಒಬ್ಬ ಹುಡುಗನ್ನ ಮನೆಗೆ ಬಿಡುವಂತ ಸಂದರ್ಭದಲ್ಲಿ ಆಪೋಸಿಟ್ ಆಗಿ ಬಂದಂತ ಒಂದು ಗಾಡಿ, ಮಹೇಂದ್ರ ಗಾಡಿಯನ್ನು ಅವನು ಗುದ್ದು ಬಿಟ್ಟು ಹೊರಟು. ಪಾಪ ಅವನ್ನ ಕೆಳಗಡೆ ಬಿದ್ದವನ ಸತ್ತವನನ್ನೊಂದು ನೋಡಲ್ಲ ಅವನ ಗಾಡಿ. ಆ ಹುಡುಗ ಬಿದ್ದ ಕೂಡ್ಲೇನೆ, ಪಲ್ಸರ್ ಗಾಡಿಯಲ್ಲಿ ಬಿದ್ದ ಕೂಡ್ಲೇನೆ ಪಾಪ ಸತ್ತೋಗ್ಬಿಡ್ತಾನೆ ಹುಡುಗ. ಸತ್ತೋಗಿ ಇನ್ನೇನು ಎರಡು ತಿಂಗಳು ಆಟ ಬರ್ತಾ ಇದೆ. ಈ ವಿಚಾರದಲ್ಲಿ ಕಾಟಾಚಾರಕ್ಕೋಸ್ಕರ ಒಂದು ಎಫ್ I R ಮಾತ್ರ ಮಾಡ್ತಾರೆ ಚಿಕ್ಕಜಾಲ ಸಂಚಾರಿ ಪೊಲೀಸ್ ಅಧಿಕಾರಿಗಳು. ಆಮೇಲೆ ಈ ಒಂದು ವಿಚಾರದಲ್ಲಿ ನಮ್ಮೂರ್ಗ ನಮ್ಗೆ ಬೇಕಾಗಿರೋರು ಒಬ್ಬ ಉತ್ನಳ್ಳಿ ಒಬ್ಬ ಸುರೇಶ್ ಅನ್ನೋರು ನನ್ನ ಹತ್ರ ಬಂದು, ಅಣ್ಣ ಹಿಂಗ ಆಗ್ಬಿಟ್ಟದಪ್ಪ, ಅವ್ರಿಗೆ ಅವ್ರಿಗೆ ನ್ಯಾಯ ಕೊಡ್ಬೇಕಂತ ಕೇಳಾಗ, ಆಮೇಲೆ ನಮ್ಮ ಸಂಘಟನೆ ಪರವಾಗಿ ನಾನು ಸಂಬಂಧಪಟ್ಟ ಎ ಸಿ ಪಿಗಳಿಗೆ ಮತ್ತು ಡಿ ಸಿ ಪಿಗಳಿಗೆ ಮತ್ತು ಸರ್ಕಾರಕ್ಕೂ ನಾನು ಮನವಿ ಸಲ್ಲಿಸಿದೆ. ಒಬ್ಬ ನಿರ್ಗತಿ ಬಡವರಿಗೆ ಒಂದು ನ್ಯಾಯ ಸಿಕ್ಕಲಿ, ಬಹಳ ಅನ್ಯಾಯ ಆಗಿದ್ದಾರೆ ಅವ್ರಿಗೆ. ಆಮೇಲೆ ನಮ್ಮ ದಲಿತ ಕುಟುಂಬಕ್ಕೆ ಸೇರಿದವರು, ಆಮೇಲೆ ಕೂಲಿ ಮಾಡ್ಕೊಂಡ್ ತಿನ್ನಂತ ಜನ ಅವರು, ಏನೋ ನ್ಯಾಯ ಸಿಕ್ಲಿ ಅಂತಂತೇಳಿ ನಾನು ಮನವಿ ಸಲ್ಲಿಸಿದ್ರೆ ಆ ಮನವಿನೂ ಧಿಕ್ಕರಿಸ್ತಾರೆ ಅಲ್ಲಿ ಠಾಣಾ ನಿರೀಕ್ಷಕರು. ಆಮೇಲೆ ಅವರು ಈ ತರ ಮಾಡ್ತಾ ಇರ್ಬೇಕಾದ್ರೆ ನಮಗೆ ಬಹಳ ಬೇಜಾರಾಗಿ ನಾವು ಇವತ್ತು ಹೋರಾಟ ಮಾಡ್ಬೇಕಂತಂತೇಳಿ ನಾವು ಪಾಂಪ್ಲೆಟ್ ಎಲ್ಲ ಬಿಟ್ಟು ಎಲ್ಲ ವ್ಯವಸ್ಥೆ ಮಾಡ್ತಾ ಇದ್ವಿ. ಅಂತ ಸಂದರ್ಭದಲ್ಲಿ ಮೊನ್ನೆ ಸೋಮವಾರ ಹದಿಮೂರನೇ ತಾರೀಕು ಡಿ ಸಿ ಬಿ ಮೇಡಮ್ ಅವರು ಕರೆದು, ಆಮೇಲೆ ಎ ಸಿ ಬಿ ಅವರು ಕರೆದು, ಯಲಹಂಕ ಸಂಚಾರಿ ಎ ಸಿ ಬಿ ಕಚೇರಿಯಲ್ಲಿ ನಮ್ಮನ್ನು ಕರೆದಿದ್ದು, ಸರ್ ನಮಗೊಂದು ಮೂರ್ನಾಲ್ಕು ದಿನ ಟೈಮ್ ಕೊಡಿ, ನಾವು ವ್ಯವಸ್ಥಿತವಾಗಿ ನಿಮ್ಗೆ ನ್ಯಾಯ ಕೊಡ್ತೀವಿ ಅಂತಂತೇಳಿ ನಮ್ಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಆ ಆಶ್ವಾಸನೆ ಕೊಟ್ಟವರಂತೇಳಿ ನಾವು ಕೆಲವು ತಿರ್ಗಾ ಅವ್ರಿಗೆ ಫೋನ್ ಮಾಡಿ ಏನಾಯ್ತು, ನಾವು ಕ- ನೀವು ಕೇಳಿದಂತ ಕಾಲಾವಕಾಶ ಅಂತ ಕೇಳಿದಾಗ ಅವರು ಇನ್ನೂ ಒಂದು ದಿನ ದಿನ ಕಾ ನಮ್ ಕಾಲಾವಕಾಶ ಬೇಕು ಅಂತಂತೇಳಿ ನಿರಾಕರಿಸಿದ್ರು. ನಾವು ಪೊಲೀಸ್ ಅಧಿಕಾರಿಗಳು ನಿರಾಕರಿಸಿದ್ದು ನೋಡಿ ನಮ್ಗೆ ನಮ್ಗೆ ಬೇಸರವಾಗಿ ನಮ್ಮ ಕರ್ತವ್ಯ ನಾವು ಮಾಡ್ಬೇಕಾಗುತ್ತೆ. ಯಾಕಂದ್ರೆ ಬಡವ್ರಿಗೆ ನಾವು ನ್ಯಾಯ ಕೊಡ್ಬೇಕಾದ್ರೆ ಅವ್ರಿಗೆ ನಾವಿಲ್ಲಂದ್ರೆ ಬೇರೆ ಯಾರು ನ್ಯಾಯ ಕೊಡಕ್ಕಾಗಲ್ಲ. ಅದೇ ಒಂದು ವಿಚಾರದಲ್ಲಿ ಇವತ್ತು ಪತ್ರಿಕಾಗೋಷ್ಠಿ ಮುಖಾಂತರ ಒಂದು ಮನವಿಯನ್ನು ಸಲ್ಲಿಸಿ ನಾ- ಅವ್ರ ಬಡವರಿಗೆ ಒಂದು ನ್ಯಾಯ ಸಿಗ್ಬೇಕಂತಂತೇಳಿ ನಾವು ಪಣ ತೊಟ್ಟು ಇವತ್ತು ನಾವು ಈ ಒಂದು ಕಾರ್ಯಕ್ರಮ ನಂಬ್ಕೊಂಡಿದ್ವಿ. ಈ ನಂಬ್ಕೊಂಡಿದ್ದಕ್ಕೋಸ್ಕರ ಪಾಪ ನೋಡಿ, ನನ್ನಂತ ಇವರ ತಂದೆ, ನಮ್ಮ ತಾಯಿ ಮತ್ತೆ ಇವರು ನಮ್ಮ ಜೊತೆಯಲ್ಲಿ ಅವರು ಸಂಪತ್ತನ್ನವರು ಪಾಪ ಅವರು ಅವ್ರಿಗೆಲ್ಲ ಬಹಳ ಸಹಾಯ ಮಾಡಿ ಒಂದು ಹೆಲ್ಪ್ ಮಾಡಕ್ಕೆಲ್ಲ ಬಂದಿದ್ದಾರೆ. ಆಮೇಲೆ ನಮ್ಮ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಸಿದ್ದಾಪರ್ ಇದ್ದಾರೆ, ನಮ್ಮ ಹಿರಿಯ ಹೋರಾಟಗಾರರ ಮುದ್ದಣ್ಣವರು ಇದ್ದಾರೆ. ಒಂದು ಕಾರ್ಯಕ್ರಮ ನಂಬ್ಕೊಂಡಿದ್ದೀವಿ. ಇನ್ನೂ ಒಂದು ವಾರಗಳ ಅವರಿಗೆ ಕಾಲಾವಕಾಶ ನಾವು ಕೊಡ್ತೀವಿ. ಸಿ ಸಿ ಕ್ಯಾಮ್ರಾಗಳು ಅಳವಡಿಸ್ಬೇಕಾಯ್ತು, ಕೆಲವು ಅಳವಡಿಸಿದ್ದಾರೆ. ಅದನ್ನ ಸರಿಯಾಗಿ ಅವರು ತನಿಖೆ ಮಾಡಲಿಲ್ಲ. ಆಮೇಲೆ ಸಿ ಸಿ ಟಿ ಕ್ಯಾಮೆರಾ ಪರಿಶೀಲನೆ ಮಾಡಲಿಲ್ಲ. ಆಮೇಲೆ ಏರ್ ಅದು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ರಸ್ತೆ ಅದು, ಅಲ್ಲಿ ಟ್ವೆಂಟಿ ಫೋರ್ ಅವರ್ಸ್ ಎಲ್ಲ ಸುಮಾರು ಅಂದ್ರೆ ನೂರ ನಲವತ್ತೆಂಟರಿಂದ ಮುನ್ನೂರು ಕಂಟ್ರಿಗಳು ಓಡಾಡಂತ ಜಾಗ ಅದು. ಅಂತ ಜಾಗದಲ್ಲಿ ಈ ತರ ಆಗಿದೆ ಅಂದ್ರೆ ಬಹಳ ಅನ್ಯಾಯ ಇದೆ. ಯಾಕಂದ್ರೆ ಈ ನಮ್ಮೂರಿಗೆ ಆಗಿರೋದನ್ನ ಬಿಟ್ರೆ ಬೇರೆಯವ್ರಿಗೆ ಯಾವ ರೀತಿ ಕೆಲಸ ಆಗ್ಬಾರ್ದು. ಮತ್ತೆ ಪೊಲೀಸ್ ಅಧಿಕಾರಿಗಳು ಇವ್ರು ಏನ್ ಮಾಡ್ತಾರೆ ಕೆಲಸಗಳಂತ ನನಗಂತೂ ದಿಕ್ಕಿಸ್ತಾ ಇಲ್ಲ. ಯಾಕಂದ್ರೆ ಅವರು ಕರ್ತವ್ಯದಲ್ಲಿ ಎಲ್ಲಾ ರೀತಿಯಲ್ಲಿ ನೋಡ್ಬೇಕು. ತಿಂಗಳ ತಿಂಗಳ ಮೀಟಿಂಗ್ ಆಗ್ತಾರೆ, ಆ ಮೀಟಿಂಗ್ ಎಲ್ಲಾನು ಪರಿಶೀಲನೆ ಆಗ್ಬೇಕು, ಮೇಲಿನ ಅಧಿಕಾರಿಗಳು ಸಹ ವ್ಯವಸ್ಥಿತವಾಗಿ ಇದು ಮಾಡಬೇಕು. ಈಗ ಅದನ್ನ ಬಿಟ್ಟು ಬೇರೆ ಬೇರೆ ಏನನ್ನ ಮಾಡಕ್ಕೆ ಹೋಗ್ತಾರೆ, ದಯವಿಟ್ಟು ಅವೆಲ್ಲ ಆಗ್ಬಾರ್ದು. ಅವ್ರ ಬಡವ್ರಿಗೆ ನ್ಯಾಯ ಸಿಕ್ಕೋಬೇಕನ್ನೋದು ನಮ್ದೊಂದು ಉದ್ದೇಶವಾಗಿರ್ತದೆ. ಮುಂದಿನ ಹೋರಾಟದ ಹಾದಿ ಅಂದ್ರೆ ಅವರು ಯಾರು ತಪ್ಪಿಸ್ತರಾಗಿದ್ರು ಅವ್ರನ್ನ ಸಸ್ಪೆಂಡ್ ಮಾಡೋವರೆಗೂ ನಾವು ನಮ್ಮ ಹೋರಾಟ ನಾವು ಹಿಂಜರಿಯಲ್ಲ ಯಾವುದೇ ಕಾರಣ. ಯಾಕಂದ್ರೆ ನಮ್ಮ ದಲಿತ ಮುಖಂಡರು ಅವ್ರ ಕೂಲಿ ಕಾರ್ಮಿಕ ಸದಸ್ಯರು, ಯಾವುದೇ ಕಾರಣಕ್ಕೂ ಹಿಂಜರಿಯುವಂತ ಪ್ರಶ್ನೆನೇ ಇಲ್ಲ. ಅವ್ರ ನ್ಯಾಯ ಸಿಕ್ಕೋವರೆಗೂ ನಮ್ ನಿರಂತರ ಹೋರಾಟ ಇದ್ದೇ ಇರ್ತದೆ, ಅದ್ ಮಾಡೇ ಮಾಡ್ತೀವಿ. ಇದು ಸಿಂಪಲ್ ಆಗಿ ಶಾಲೆ ತೋರಿಸ್ತಾ ಇದ್ವಿ. ಮುಂದಿನ ದಿನಗಳಲ್ಲಿ ನಮ್ದು ಹೋರಾಟ ಏನಂದ್ರೆ ಮೂವತ್ತು ವರ್ಷಗಳ ಹೋರಾಟದ್ದು ಇಲ್ಲಿ ಏನಂದ್ರೆ ನಾವು ತೋರಿಸ್ಬೇಕಾಗುತ್ತೆ. ಆ ಇದ್ರಲ್ಲಿ ನ್ಯಾಯ ಸಿಗೋವರೆಗೂ ನಾವು ಹೋರಾಟವನ್ನು ನಿಲ್ಸಲ್ಲ, ನ್ಯಾಯ ಸಿಗೋವರೆಗೂ ಹೋರಾಟ ಮಾಡೇ ಮಾಡ್ತೀವಿ. ಹೇಳಕ್ಕಾಗಲ್ಲ, ಒತ್ತಡ ಇರ್ಬೋದೇನೋ. ಯಾಕಂದ್ರೆ ಈಗೆಲ್ಲಾನು ಮಹೇಂದ್ರ ಗಾಡಿಗಳು ದೊಡ್ಡ ದೊಡ್ಡ ಗಾಡಿ ಇಡ್ಬೇಕಂದ್ರೆ ಎಲ್ಲ ದೊಡ್ಡ ದೊಡ್ಡ ಇಟ್ಕೊಂಡೆಲ್ಲ ಇದ್ ಮಾಡೋದು ಇರ್ಬೋದೇನೋ. ಆ ಒತ್ತಡ ಇತ್ತಂದ್ರೆ ಒಂದ್ ವೇಳೆ ಯಾರೋ ಕೊಲೆ ಮಾಡ್ಬಿಟ್ಟು ಹೋಗಿರ್ಬೋದು. ತನಿಖೆಯಲ್ಲಿ ಆಗ್ಲಿ, ತನಿಖೆ ಆದ್ಮೇಲೆ ನಮ್ಗೆ ಇದಾಗುತ್ತೆ. ಯಾಕಂದ್ರೆ ಆ ಗಾಡಿ ಸಿಕ್ಕಾಕೊಂಡ್ಬಿಟ್ಟಿದ್ರೆ ತನಿಖೆ ಮಾಡ್ತಾರೆ ಅಂತಿತ್ತು. ಈ ಗಾಡಿನೇ ಸಿಕ್ಕಿದ್ಮೇಲೆ ಪೊಲೀಸರ ಮೇಲೆ ನಮ್ಗೆ ಅನುಮಾನ ಬರ್ತಾ ಇದೆ, ಕೊಲೆ ಮಾಡಾಕ್ಬಿಟ್ಟು ಹೋಗಿರ್ಬೋದೇನೋ. ಅದು ಗಾಡಿ ಸಿಕ್ಕಿದ್ಮೇಲೆ ಆಗುತ್ತೆ, ತನಿಖೆ ಆಗ್ಲಿ.
ಅತ್ಯಂತ ದುಃಖದ ದಿನ. ನನಗಂತೂ ನನಗಂತೂ ಬಹಳ ದುಃಖವಾಗ್ತಾ ಇದೆ. ಇಂಥ ಬಡವರ ಮಕ್ಕಳಿಗೆ ನ್ಯಾಯ ಸಿಕ್ಕಿಲ್ಲ ಅಂದ್ರೆ ಇನ್ನೆಲ್ಲಿ ಹೋಗ್ಬೇಕು? ಸರ್ಕಾರ ಬಹಳ ಗಂಭೀರವಾಗಿ ಯೋಚನೆ ಮಾಡಬೇಕು. ಸಾಹುಕಾರರಿಗೂ ಒಂದೇ ಕಾನೂನು, ಬಡವನಿಗೂ ಒಂದೇ ಕಾನೂನು ಅಂತಿರೋ ನಮ್ಮ ಭಾರತ ದೇಶದ ಸಂವಿಧಾನ, ಇದರಲ್ಲಿ ಎಲ್ಲರಿಗೂ ಒಂದೇ ರೀತಿ ನೋಡ ನ್ಯಾಯಸಮ್ಮತವಾಗಿ ನೋಡ್ಬೇಕು. ಈಗ ಆಕ್ಸಿಡೆಂಟ್ ಆಗಿದ ತಕ್ಷಣನೇ ಇಪ್ಪತ್ನಾಲ್ಕು ಗಂಟೆ ಆರೋಪಿ ಹಿಡಿಬೇಕಾಗಿತ್ತು, ಆದ್ರೆ ಎರಡು ತಿಂಗಳಾದ್ರೂ ಹಿಡಿದಿಲ್ಲ ಅನ್ನೋದು ಅತ್ಯಂತ ದುರ್ದೈವ. ನಮ್ಮಲ್ಲಿ ಬಹಳ ದಕ್ಷ ಪೊಲೀಸ್ ಅಧಿಕಾರಿಗಳಿದ್ದಾರೆ ಅಂತ ಹೇಳ್ಬಿಟ್ಟು ಇಡೀ ದೇಶಕ್ಕೆ ಗೊತ್ತಿದೆ. ಆದ್ರೆ ಇಂಥ ಬಡವರಿಗೆ ನ್ಯಾಯ ಕೊಡಿಸಿದ್ರೆ ಪೊಲೀಸ್ ಇಲಾಖೆಗೆ ಇನ್ನಷ್ಟು ಕೀರ್ತಿ ತರುತ್ತದೆ. ಮತ್ತೆ ಆರೋಪಿಗಳ ತಕ್ಷಣ ಬಂಧಿಸಬೇಕಾಗಿತ್ತು, ಇನ್ನೂ ಬಂಧಿಸದಿರೋದು ಅತ್ಯಂತ ದುರ್ದೈವ. ಅದು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ರಸ್ತೆಯಲ್ಲಿ ಓಡಾಡುತ್ತಿದ್ದ ಅನೇಕ ಸಿ ಸಿ ಟಿವಿ ಕ್ಯಾಮೆರಾಗಳಿದೆ. ಇವತ್ತು ಇಪ್ಪತ್ನಾಲ್ಕು ಗಂಟೆಗಳ ಆರೋಪಿ ಬಂಧಿಸುವಷ್ಟು ತಜ್ಞರಿದ್ದಾರೆ ನಮ್ಮಲ್ಲಿ. ಆದರೂ ಕೂಡ ಇದುವರೆಗೂ ಆರೋಪಿಯನ್ನು ಬಂಧಿಸದೇ ಇರೋದು ಅತ್ಯಂತ ದುರ್ದೈವ. ಪೊಲೀಸ್ ಇಲಾಖೆ ನಾನು ನಂಬಿಕೆ ಇಟ್ಟಿದ್ದೀನಿ, ಅವರು ತಕ್ಷಣ ಇದ್ರ ಮೇಲೆ ಇವ್ರ ಮೇಲೆ ಕ ಸಂಬಂಧಪಟ್ಟಂತ ಆರೋಪಿಗಳನ್ನ ಬಂಧಿಸಬೇಕು. ಈಗಾಗಲೇ ಆ ಇಡೀ ಕುಟುಂಬಕ್ಕೆ ಜೀವನಾಧಾರವಾಗಿರ್ತಕ್ಕಂಥ ಆ ಹುಡುಗನ ಸಾವಿಗೆ ಕಾರಣಕರ್ತರಾಗಿರ್ತಕ್ಕಂಥ ಸರ್ಕಾರ ಅವರಿಗೆ ಸೌಲಭ್ಯಗಳು ನೀಡಬೇಕು. ಇಲ್ಲಿ ಇಡೀ ಇಡೀ ಕುಟುಂಬವೇ ಬೀದಿ ಪಾಲಾಗಿದೆ. ಇದಕ್ಕೆ ಯಾರು ಹೊಣೆ? ಅವನು ನ್ಯಾಯಬದ್ಧವಾಗಿ ಕಾನೂನು ಪಾಲನೆ ಗಾ- ಗಾಡಿ ಓಡಿಸುತ್ತಿದ್ರು ಕೂಡ ಕಾನೂನು ಉಲ್ಲಂಘನೆ ಮಾಡಿ ಜೀವಾಪಾಯ ಒಡ್ಡಿರತಕ್ಕಂತ ವ್ಯಕ್ತಿ ಮೇಲೆ ಇದುವರೆಗೂ ಕೂಡ ಕ್ರಮ ಜರುಗಿಸಿರೋದು ಎಂತ ದುರ್ದೈವ. ಮಾನ್ಯ ಸಚಿವರು, ಮಾನ್ಯ ಆ ಇಲಾಖೆ ಸಂಬಂಧಪಟ್ಟಂತ ಮಂತ್ರಿಗಳಾಗಿರ್ಲಿ, ಈ ರಾಜ್ಯದ A D G P, I G P ಆಗಿರ್ಲಿ, ಯಾರಾದ್ರೂ ದಯವಿಟ್ಟು ಇಂಥ ಸೂಕ್ತ ಪ್ರಕರಣವನ್ನು ಆ, ಪ್ರಕರಣ ತಕ್ಷಣವೇ ಕ್ರಮ ಜರುಗಿಸಿ ಆ ಬಡವರಿಗೆ ನ್ಯಾಯ ಒದಗಿಸಬೇಕಂತ ಈ ಸಂದರ್ಭದಲ್ಲಿ ನಾನು ಒತ್ತಾಯ ಮಾಡ್ತಾ ಇದ್ದೀನಿ.
ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಸನ್ಮಾನ್ಯ ಬಿ ಆರ್ ಮುನಿರಾಜ್ ಅವರ ನೇತೃತ್ವದಲ್ಲಿ ಇವತ್ತು ಚಿಕ್ಕಜಾಲ ಪೊಲೀಸ್ ಠಾಣೆಯಲ್ಲಿ ಇವತ್ತು ಏನು ದಲಿತರಿಗೆ ಆಗಿರುವಂತಹ ಅನ್ಯಾಯ, ರಸ್ತೆ ಅಪಘಾತದಲ್ಲಿ ಸತ್ತಂತ ವ್ಯಕ್ತಿಗೆ ಇವತ್ತು ಯಾವುದೇ ಪರಿಹಾರಗಳಿಲ್ಲ. ಸರಿಯಾಗಿ ಅಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಚಿಕ್ಕಜಾಲ ಪೊಲೀಸ್ ಠಾಣೆಯಲ್ಲಿ. ಇವತ್ತು ಇದ್ರ ಬಗ್ಗೆಯಲ್ಲಿ ಎ ಸಿ ಪಿ ಅವರು ಮತ್ತು ಡಿ ಸಿ ಪಿ ಅವರು ಕರೆದು ಇವತ್ತು ದಿವಸ ಮಾತಾಡಿದ್ದಾರೆ. ನಾವು ಒಂದು ವಾರದ ಒಳಗಡೆ ನಿಮ್ಗೆ ನ್ಯಾಯ ಕೊಡಿಸ್ತೀವಿ ಅಂತ ಹೇಳಿ ಇದು ನೋಡಿದ್ರೆ, ಇವ್ರು ಏನಾದ್ರು ಅಕಸ್ಮಾತ್ ಇದ್ರ ಬಗ್ಗೆಯಲ್ಲಿ ಕ್ರಮ ತಗೊಳ್ಳಿಲ್ಲ ಅಂತಂದ್ರೆ ನಾವು ಹೆಚ್ಚಿನ ರೀತಿಯಲ್ಲಿ ನಾವು ಇದು ಹೋರಾಟ ಮಾಡಬೇಕಾಗುತ್ತೆ. ಆದ್ರಿಂದ ದಲಿತರು ದಲಿತರಿಗೆ ನಿಜವಾದ ನ್ಯಾಯ ಸಿಗ್ಬೇಕು, ಅವ್ರಿಗೆ ಪರಿಹಾರ ಸಿಗ್ಬೇಕು ಅಂತ ಹೇಳಿ ನಾನು ಕೇಳ್ಬೋದು.
को गया था, मगर हमने पुलिस में एफ I R करा। एक महीने तक हम लोग भटके, मगर अभी तक गाड़ी भी हाथ नहीं आया। मेरे को बस मेरा लड़के को किसने मारा है वो चाहिए मेरे को। पुलिस और बोल रहे कि एक लाख दूंगा, दो लाख दूंगा। मेरे को एक दो लाख नहीं चाहिए, मेरे को मेरे लड़के को जिसने मारा है वो चाहिए बस। मैं सबसे यही विनती करती हूँ, बस यही चाहिए मेरे को। इसके लिए हमने मुंद्रा सर अन्ना को करने गए, उनसे विनती की है, उनने ये सब करा है हमारे लिए। वो आने के बाद ही पुलिस वाले सब हमको रिस्पॉन्स दिया है। इसके लिए हम सहायता करते हैं कि बस मेरे लड़के को जिसने गाड़ी, वो गाड़ी हमको पकड़ के देनी चाहिए।
न्याय चाहिए बस। और गाड़ी जिनने मारा है उनको पकड़ के हमारे को चाहिए। हमारे कोई भी सहायता करने वाला यहाँ पे था नहीं, यही थे, हमको यहाँ तक के लेके आए। कोई पुलिस वाले कोई नहीं, कुछ नहीं, कुछ नहीं।